ಎಲ್ಲರಿಗೂ ನಮಸ್ಕಾರ. Nam kade Nota Nam kade uta ಚಾನಲ್ಗೆ ಸ್ವಾಗತ. ಮಾ, ಏನು ಮಾಡ್ತಿದ್ಯಮ್ಮ?
ಹಾಂ. ಈಗಳಮ್ಮ, ನೀನು ಐದು ಐದು ಜನ ಸಬ್ಸ್ಕ್ರೈಬರ್ ಆದರೆ obbattu ಮಾಡು ಅಂದಲ್ಲ.
ಐದು ಜನ ಅಲ್ಲಮ್ಮ, ಅದು ಐದು ಸಾವಿರ ಜನ.
ಐದು ಸಾವಿರ ಜನ, ಅದಕ್ಕೆ obbattu ಮಾಡು ಅಂದಲ್ಲ.
ಹಾಂ.
ಅದಕ್ಕೆ ಬೇಳೆ ಹಾಕೋಣ ಅಂತ ನೀರು ಇಕ್ಕಿದ್ದೀನಮ್ಮ ಒಬ್ಬಟ್ಟಿಗೆ.
ಐದು ಐದು ಸಾವಿರ ಜನ ಸಬ್ಸ್ಕ್ರೈಬರ್ ಆಗಿರೋದಕ್ಕೆ obbattu ಮಾಡ್ತಾ ಇದೀಯ.
ಹಾಂ, obbattu ಮಾಡ್ತಿದ್ದೀನಿ.
ಹ್ಞೂ, ಐದು ಜನ ಐದು ಜನ ಸಬ್ಸ್ಕ್ರೈಬರ್ ಆಗಿರೋದಕ್ಕೂ obbattu.
ಹ್ಞೂ, ಹೆಂಗ ನಂಗೆ ಬರಲಿಲ್ಲ.
ಹ್ಞೂ, ನೀನೇ ಇರಬೇಕು ಐದು ಜನ ಸಬ್ಸ್ಕ್ರೈಬರ್ ಆದರೆ obbattu ಮಾಡೋದು.
ಹ್ಞೂ,
ಇನ್ನು ಐವತ್ತು ಸಾವಿರ ಜನ ಆದರೆ ಏನು ಮಾಡ್ಬೋದು ನೀನು? ಹಾಂ, ಎಲ್ಲ ಸಬ್ಸ್ಕ್ರೈಬರ್ಗೆಲ್ಲ ಕರೆದು ಊಟನೇ ಹಾಕ್ಬಿಡ್ತೀಯೇನೋ ನೀನು ಐವತ್ತು ಸಾವಿರ ಜನ ಆಗ್ಬಿಟ್ರೆ.
ಏನೋ ಅವಾಗ ಏನೋ ಏನೋ ಒಂದು ಮಾಡೋದತ್ತ ಅವಾಗಾನು.
ಹಾಂ, ಸರಿನಮ್ಮ, obbattu ಮಾಡ್ತಾ ಇದೀಯಾ?
ಹ್ಞೂ, obbattu ಮಾಡ್ತಿದ್ದೀನಿ, ನೀರು ಇಕ್ಕಿದ್ದೀನಿ.
ನೀರಿಕ್ಕಿದ್ಯಾ?
ಹ್ಞೂ, ನೀರು ಕಾಯ್ತಲು ಈಗ ಬೇಳೆ ಹಾಕ್ತೀನಿ.
ಬೇಳೆ ಹಾಕಕ್ಕೆ.
ಹ್ಞೂ,
ಹ್ಞೂ, ಸರಿನಮ್ಮ.
ನೀರು ಕಾದವೆ, ಬೇಳೆ ಹಾಕ್ತೀನಿ.
ಹ್ಞೂ, ಬೇಳೆ ಹಾಕ್ಕೊಂತೀಯಾಗ?
ಹ್ಞೂ, ಬೇಳೆ ಹಾಕ್ತೀನಿ.
ಹ್ಞೂ
ನಮ್ಮನೆಗೆ ಬೆಳೆದಿರೋ ಬೇಳೆ ಇವು, ನೀಟಾಗವೆ, ನಾನೇನು ತೊಳೆಯಲ್ಲ, ಹಾಕ್ತೀನಿ.
ಹ್ಞೂ ಹ್ಞೂ ನನಗೆ ಹಾಕ್ಕೊಂತೀಯ?
ಹ್ಞೂ, ಒಂದು ಮುಕ್ಕಾಲು ಪಾವು ತಗೊಂಡಿದ್ದೀನಿ ಬೇಳೆನ.
ಹ್ಞೂ
ನಮ್ಮ ಮನೆಗೆ ಒಂದು ಮೂರು ನಾಲ್ಕು ಜನ ಇದ್ದೀವಿ.
ಹ್ಞೂ
ನಾವು ನಾವು ತಿಂದು ಇನ್ನೂ ಯಾರನ್ನ ಬಂದ್ರೂ ಕೊಡ್ಬೋದಮ್ಮ, ಸಾಕಾಗ್ತೈತೆ, ಹಾಕ್ತೀನಿ.
ಹ್ಞೂ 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 ನೀರು ಕಾಯಿಸಿ ಬೇಳೆ ಹಾಕಿದ್ಯಾ?
ಹಾಂ, ನೀರು ಕಾಯಿಸಿ ಬೇಳೆ ಹಾಕಿದ್ದೀನಿ.
ಇವಿನ್ ಬೇಯಬೇಕು.
ಹ್ಞೂ, ಬೇಯ್ಬೇಕಿವು.
ಹ್ಞೂ, ಸರಿನಮ್ಮ.
ಈಗಳಮ್ಮ, obbattu ಮಾಡೋಕ್ಕೆ ಕನಕ ಕಲಸ್ಕೊಂಬತ್ತೀನಿ.
ಹ್ಞೂ ಹ್ಞೂ
ಒಂದು ಹಳ್ಳು ಉಪ್ಪು ಹಾಕಂತೀನಿ.
ಉಪ್ಪು ಹಾಕ್ಕಂತೀಯಾ?
ಹ್ಞೂ, ಉಪ್ಪು ಹಾಕಂತೀನಿ.
ಉಪ್ಪೇನಕ್ಕೆ ಹಾಕ್ಕೊಳ್ಳೋದು?
ಉಪ್ಪು ರುಚಿಗಮ್ಮ, ಉಪ್ಪು ರುಚಿಗೆ ಬೇಕು.
ಹ್ಞೂ ಹ್ಞೂ ಕನಕ ನೀನು ಯಾವ ಹಿಟ್ಟಲ್ಲಿ ಕಲ್ಸ್ಕೊತಿದ್ಯಮ್ಮ?
ನಾನು ಕನಕ ಗೋಧಿ ಹಿಟ್ಟಲ್ಲಿ ಕಲಸ್ಕೊಂತೀನಿ. ಗೋಧಿ ತೊಳೆದು ಒಣಗಾಕಿ ಮಿಲ್ಗೆ ಹಾಕಿಸ್ಕೊಂಬಂದಿದ್ದೀನಿ.
ಹ್ಞೂ ಹ್ಞೂ
ಈಗ ಗೋಧಿ ಹಿಟ್ಟಿನಾಗೆ ಕಲಸ್ಕೊಂತೀನಿ.
ಗೋಧಿ ಹಿಟ್ಟು.
ಗೋಧಿ ಹಿಟ್ಟು,
ಹ್ಞೂ, ಯಾಕೆ ನೀನು ಮೈದಾ ಹಿಟ್ಟಲ್ಲಿ ಕ ಮಾಡಲ್ಲ?
ಮೈದಾ ಹಿಟ್ಟು ಈಗ ಏನೇನೋ ಕೆಮಿಕಲ್ಲೆಲ್ಲ ಮಿಕ್ಸ್ ಮಾಡ್ತಾರಲ್ಲ, ಆದ್ದರಿಂದ ಗೋಧಿ ತೊಳೆದ್ಬಿಟ್ಟು ಒಣಗಾಕಿ ಹಾಕಿಸ್ಕೊಂಬಂದು ಗೋಧಿ ಹಿಟ್ಟಿನಾಗೆ ಮಾಡ್ತೀನಿ ನಾನು.
ಹ್ಞೂ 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 ಮೈದಾ ಹಿಟ್ಟು ಆರೋಗ್ಯಕ್ಕೂ ಒಳ್ಳೇದಲ್ಲ ಕಣಮ್ಮ.
ಚೆನ್ನಾಗಿ ನೆನೆಸಿಕ್ಕಿ, ಒಳ್ಳೇದಲ್ಲ, ಅದಕ್ಕೆ ಹಂಗೆ ಮಾಡ್ತೀನಿ.
ಹ್ಞೂ ಹ್ಞೂ
ಮೊದಲೆಲ್ಲ ಮಾಡಾರಮ್ಮ, ಗೋಧಿ ಹಿಟ್ಟಾಗೆ ಮಾಡಾರು.
ಮೊದಲೆಲ್ಲ ಗೋಧಿ ಹಿಟ್ಟಾಗೇನಮ್ಮ?
ಕಲಸಿಬಿಟ್ಟು ನೆನೆ ಚೆನ್ನಾಗಿ ನೆನೆಸಿಬಿಟ್ಟು ಹ್ಞೂ ಅಜ್ಜಿರೆಲ್ಲ ಮಾಡಾರು.
ಮೊದಲೆಲ್ಲ ಅಜ್ಜಿರಲ್ಲನಾ?
ಅವಾಗ ಜವಿ ಗೋಧಿ ಅಂತ ಬರೋವು, ಅವನ್ನ ತಂದುಬಿಟ್ಟು ಕಲ್ಲಾಗ ಒಡೆದು ಬೀಸಿ, ಈಗ ನಾವು ಮಿಲ್ಗೆ ಹಾಕಿಸ್ಕೊಬತ್ತೀವಿ.
ಹ್ಞೂ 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 ಹ್ಞೂ
ಆಗ ಬೀಸಾರಮ್ಮ, ಬೀಸಿ ನೆನೆಕರು.
ಹ್ಞೂ
ನಾವು ನೋಡಿದ್ದೀವಿ, ಚಿಕ್ಕ ಚಿಕ್ಕ ಮಕ್ಕಳಾದ್ರೂ ನಮಗೆ ನೆನಪೈತೆ.
ಹ್ಞೂ ಅಜ್ಜಿರೆಲ್ಲ ಗೋಧಿ ಹಿಟ್ಟಾಗೆ ಮಾಡ್ತಿದ್ದಿದ್ದು.
ಹ್ಞೂ, ಮಾಡ್ತಿದ್ದಿದ್ದು.
ಹ್ಞೂ
ಅವಾಗ ಮೈದಾ ಜಾಸ್ತಿ ಇರಲಿಲ್ಲ,
ಹ್ಞೂ
ಇದ್ರೂ ಹೆಚ್ಚಿಗೆ ಇದಿರಲಿಲ್ಲ.
ಹ್ಞೂ
ಇದೇ ಗೋಧಿ ಹಿಟ್ಟು ಯಾವಾಗ ಇದು ಮಾಡಾರೇನೋ ಗೊತ್ತಿಲ್ಲ, ಹೆಚ್ಚಿಗೆ ಇಲ್ಲ ಮೈದೆ ಈಗಿನ ಈಗ ನನಗೆ.
ಹ್ಞೂ
ಒಂದು ಸುಸ ಅರಿಶಿನೂ ಹಾಕೊಂತೀನಿ.
ಹ್ಞೂ ಸ್ವಲ್ಪ ಅರಿಶಿನ ಹಾಕೊಂತೀಯಾ?
ಹಾಂ, ಹಾಕ್ಯಂತೀನಿ.
ಹ್ಞೂ, ಹಾಕು.
ಕನಕ ಕಲ್ಸೋಕ್ಕೆ ಹಾಕ್ಕೋಬೇಕು.
ಹ್ಞೂ
ಒಂದು ಸುಸ ಅರಿಶಿನ, ಉಪ್ಪು ಎಲ್ಲ ಹಾಕ್ಕೋಬೇಕು.
ಹ್ಞೂ ಹ್ಞೂ
ಇದನ್ನು ಚೆನ್ನಾಗಿ ಕಲಸಿ ನೆನೆಯಕ್ಕೆ ಇಕ್ಬಿಟ್ರೆ ಬತ್ತೈತಿ
ಹ್ಞೂ obbattu ತಟ್ಟೋಕ್ಕೆ.
obbattu ತಟ್ಟಕ್ಕೆ.
ಹ್ಞೂ ಕಲ್ಸ್ಕೊಂತೀಯ?
ಹ್ಞೂ, ಕಲ್ಸ್ಕೊಂತೀನಿ.
ಹ್ಞೂ, ಸರಿನಮ್ಮ.
ಹಿಂಗೆ ನೀರು ಹಾಕ್ಕೊಂಡು ಚೆನ್ನಾಗಿ ಕಲಸ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ಕಲಸಿಕ್ಕಿದ್ರೆ ಒಬ್ಬಟ್ಟಿಗೆ ಬತ್ತೈತಿ ನೆನ್ಕೊಂಡು.
ಹ್ಞೂ
ಸ್ವಲ್ಪ ಹೊತ್ತು ನೆನೆಸ್ಕೋಬೇಕು ಇದನ್ನು ಮುಂದಾಗಲೇ ಕಲಸಿ,
ಹ್ಞೂ ಹ್ಞೂ
ಯಾಕೆಂದರೆ ಇದು ಮೈದಾ ಅಲ್ವಲ್ಲ.
ಬೇಳೆ ಹಾಕೋಕ್ಕಿಂತ ಮುಂಚೆನೇ ಕಲಿಸ್ಕೋಬೇಕು.
ಹಾಂ, ಕಲಸಿಕ್ಬೇಕು.
ಹ್ಞೂ
ಚೆನ್ನಾಗಿ ಕಲ್ಸ್ಕ ನೆನ್ಕೊಂಡ್ರೆ ಅದು ಬತ್ತೈತೆ ಎಳೆ.
ಹ್ಞೂ
ನಾವು ಒಬ್ಬಟ್ಟಿಗೆ ಎಳ್ಕೊಂಡಂಗೆ ಎಣ್ಣೆ ಇಕ್ಕಿ
ಹ್ಞೂ
ಸ್ವಲ್ಪ ಎಣ್ಣೆನೂ ಹಾಕ್ಯಂತೀನಿ ನೆನೆಯಕ್ಕದು.
ಹ್ಞೂ ಎಣ್ಣೆ.
ಹಾಂ, ಎಣ್ಣೆ ನೋಡಿ ಈಗ ಹಿಂಗೆ ಇಷ್ಟು ತೆಳುಪಾಗಿ ಕಲಸ್ಕೋಬೇಕು.
ಹ್ಞೂ
ಚೆನ್ನಾಗಿ ನೆನೀತೈತೆ ಅದು. ಗಟ್ಟಿ ಕಲಸಿದ್ರೆ ಕರ್ಗಡ್ಬಿಗೆ ಬತ್ತೈತಿ.
ಹ್ಞೂ ಹಿಂಗೆ ತೆಳ್ಳಗೆ ಕಲಿಸ್ಕೋಬೇಕು.
ಹಾಂ, ಹಿಂಗೆ ತೆಳ್ಳು ಕಲ್ಸ್ಕೊಂಡು ಚೆನ್ನಾಗಿ ಮಿದಿಬೇಕು.
ಹ್ಞೂ
ಮಿದ್ರೆ ಚೆನ್ನಾಗಿ ನೆನ್ಕೊಂತೈತಿ ನೋಡು. ಹಾಂ,
ಹ್ಞೂ ನೆನಿಬೇಕು ಒಟ್ಟಿನಲ್ಲಿ.
ಒಟ್ನಾಗ ನೆನಿಬೇಕದು.
ಹ್ಞೂ ಇಷ್ಟೇನಾ ಇದು?
ಹಾಂ, ಇಷ್ಟೇ ಇದು.
ಹ್ಞೂ
ಈಗ ಕಲಸಿದ್ದೀನಿ.
ಹಾಂ,
ಈಗ ಹಂಗೆ ಮುಚ್ಚಿಕ್ತೀನಿ, ನೆನ್ಕಂಬ್ಲಿ.
ಎಣ್ಣೆ ಹಾಕಿ ಎಲ್ಲ ಕಲಸಿಕ್ಕಿದ್ಯಾ?
ಹಾಂ, ಕಲಸಿಕ್ಕಿದ್ದೀನಿ.
ಹ್ಞೂ
ಈಗ ನೆನ್ಕಂಬ್ಲಿ.
ಹ್ಞೂ
ಒಂಚೂರು ಉಪ್ಪು ಹಾಕ್ತೀನಿ.
ಹ್ಞೂ ಉಪ್ಪು ಹಾಕ್ಕೊಬೇಕಾ ಒಂಚೂರು?
ಹ್ಞೂ, ಒಂಚೂರು ಹಾಕಬೇಕಮ್ಮ.
ಹ್ಞೂ
ಯಾವುದೇ ಒಬ್ಬ ಸ್ವೀಟ್ ಅಡುಗೆಗೆ ಒಂಚೂರು ಉಪ್ಪು ಹಾಕಬೇಕು.
ಹ್ಞೂ ಹ್ಞೂ ಸರಿನಮ್ಮ. ಹ್ಞೂ ಬೆಂದ್ವಮ್ಮ ಬೇಳೆ?
ಹ್ಞೂನಮ್ಮ, ಬೆಂದವೆ
ಹ್ಞೂ
ಬೆಂದವ ಬೇಳೆ.
ಮುಂಚೆನೇ ನೋಡ್ಕೊಂಬಿಟ್ಟಿದ್ಯಾ?
ಹಾಂ, ಯಾಕೆಂದರೆ ಹಿಂಗೆ ಗಟ್ಟಿಗಿದ್ದಂಗೆನ ಬೇಳೆ ಇದನ್ನ ಇಳಿಸ್ಕೋಬೇಕು.
ಹಾಂ ಹ್ಞೂ
ತೀರಾ ಬೆಂದವೆ ಅಂದರೆ ಊರ್ನ ಪಾಯಸ ಆಗ್ತೈತಿ.
ಹಾಂ ಹಾಂ
ಈಗ ಸರಿಯಾಗೈತೆ ಊರ್ನ ರುಬ್ಬಕ್ಕೆ.
ಹಾಂ ಹಿಂಗಿದ್ದಾಗೆ ಇಷ್ಟು ಬೇಯಿಸ್ಕೋಬೇಕು ಸಾಕು.
ಈಗ ಇಳಿಸಿ ಬಸ್ಕೊಂತೀನಿ. ಹಾಂ, ಬೇಯಿಸ್ಕೋಬೇಕು.
ಹ್ಞೂ ಸರಿನಮ್ಮ.
ಬೇಳೆ ಬಸ್ಕೊಂತೀನಮ್ಮ.
ಹ್ಞೂ ಬೇಳೆ ಬೇಳೆ ಸೊಪ್ಪು ನೀರು.
ಬೇಳೆ ಇದು ಇದು ಸಪ್ಪು ನೀರು.
ಹ್ಞೂ ಹ್ಞೂ
ಹ್ಞೂ ಬೆಲ್ಲ ತುತ್ತ ಈಗಳಮ್ಮ.
ಹ್ಞೂ
ಬೇಳೆ ಎಷ್ಟು ಹಾಕಿದ್ನೋ ಬೆಲ್ಲನೂ ಅಷ್ಟು ಹಾಕ್ಯಬೇಕು.
ಹ್ಞೂ ಹ್ಞೂ
ಹ್ಞೂ ಬೇಳೆ ಎಷ್ಟು ಹಾಕ್ತೀವೋ ಬೆಲ್ಲನೂ ಅಷ್ಟು ಹಾಕ್ಯಬೇಕು. ಕುಟ್ಟಿ ಇಕ್ಕೊಂಡು.
ಬೇಳೆ ಒಂದು ಮುಕ್ಕಾಲು ಪಾವು ಹಾಕಿದ್ದೆ, ಇವಾಗ ಬೆಲ್ಲನೂ ಒಂದು ಮುಕ್ಕಾಲು ಪಾವು ಹಾಕ್ತಾಯಿದ್ದೆ.
ಹಾಂ, ಬೆಲ್ಲನೂ ಮುಕ್ಕಾಲು ಪಾವು ಹಾಕ್ತೀನಿ.
ಹ್ಞೂ ಇದಕ್ಕೆ ಹಾಕ್ತೀಯಾ?
ಹ್ಞೂ, ಅದಕ್ಕೆ ಹಾಕಿ ಕುದಿ ಹತ್ತಿಸ್ಬೇಕಮ್ಮ.
ಹ್ಞೂ
ಕುದಿ ಹತ್ತಿಸಿದ್ರೆ ಅದು ಚಂದ.
ಹ್ಞೂ ಹಂಗೆ.
ಹ್ಞೂ ಕಾಯಿ ತುರ್ದು ಇಟ್ಕೊಂಡಿದ್ದೀನಿ, ಈಗ ಹಾಕ್ತೀನಿ ಕಾಯಿನ.
ಹ್ಞೂ ಹ್ಞೂ ಕಾಯಿನ ಇದಕ್ಕೆ ಹಾಕ್ಕೊಂತೀಯ?
ಹ್ಞೂ, ಕಾಯಿನ ಇದಕ್ಕೆ ಹಾಕಿ ಕುದಿ ಹತ್ತಿಸ್ತೀನಿ ಈಗ.
ಹ್ಞೂ
ಏಲಕ್ಕಿ ಸುಲ್ದು ಅದ್ರಕ್ಕೆ ಹಾಕ್ತೀನಿ.
ಹ್ಞೂ ಹ್ಞೂ
ಹಾಕಿದ್ದೀನಿ.
ಹ್ಞೂ
ಈಗ ಒಲೆ ಮ್ಯಾಕ್ ಇಕ್ತೀನಿ, ತಿರ್ಗಿ ಕುದಿ ಹತ್ತಿಸ್ಬೇಕು ಅದನ್ನ.
ಚೆನ್ನಾಗಿ ಕುದಿಯಸ್ಕೋಬೇಕಾ?
ಹಾಂ, ಚೆನ್ನಾಗಿ ಕುದಿ ಹತ್ತಿಸ್ಕೊಂಡ್ರೆ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ
ಈ ಇನ್ನು ನಾಲ್ಕೈದು ದಿನ ಇಕ್ಕೊಂಡ್ರು ಬೆ obbattu ಚೆನ್ನಾಗಿರ್ತವೆ ಹಂಗೆ ಕುದಿ ಹತ್ಸಿ ಮಾಡಿರಿ.
ಹ್ಞೂ ಹಿಂಗೆ ಕುದಿಯಸ್ಕೊಂಡು ಮಾಡಿದರೆ ನಾಲ್ಕು ದಿನ ಇಕ್ಕಿದ್ರು obbattu ಏನೂ ಆಗಲ್ಲ.
ಹಾಂ, ಏನೂ ಆಗಲ್ಲ, ಚೆನ್ನಾಗಿರ್ತವೆ, ಅಂಟು ಬರಲ್ಲ.
ಹ್ಞೂ ಹ್ಞೂ
ಅದಲ್ಲದೆ ಹಿಂಗೆ ಕುದಿ ಹತ್ಸಿ ಮಾಡಿದ್ರೆ ಬೆಲ್ಲ ಕಾಯಿ ಎಲ್ಲ ಹಾಕಿ ಕುದಿ ಹತ್ಸಿ obbattu ಮಾಡ್ಕೊಂಡ್ರೆ ಚೆನ್ನಾಗೂ ಇರ್ತವೆ ತಿನ್ನಕ್ಕೆ ರುಚಿಯಾಗಿ.
ಹ್ಞೂ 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 ಒಟ್ನಲ್ಲಿ ಬೆಲ್ಲ ಕರಗೋವರೆಗೂ ಕುದಿಯಸ್ಕೋಬೇಕು.
ಹ್ಞೂ
ಸರಿನಮ್ಮ, ಅದೆಲ್ಲ ಕುದ್ಮೇಲೆ ಬರ್ತೀನಿ.
ಹ್ಞೂ
ಆಯ್ತಮ್ಮ ಕುದ್ದಿದ್ದು?
ಹ್ಞೂನಮ್ಮ. ಹ್ಞೂ, ಈಗ ಕುದಿಯೋಕೆ ಈಗ ಇಕ್ಕಿದ್ಮೇಲೆ ಈಗ ಹಿಂಗೆ ತಿರ್ಗಿಸ್ತಿರ್ಬೇಕು ಹಿಂಗೆ, ಅದು ಕುದಿಯತ್ತ ಗಂಟನ ಅವಾಗ ಅವಾಗ ಅವಾಗೆ.
ಹ್ಞೂ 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 ಹ್ಞೂ
ಹ್ಞೂ, ಈಗ ಆಗೈತೆ ನೋಡು, ಬೆಲ್ಲನೂ ಕರ್ಗೈತೆ.
ಹ್ಞೂ ಬೆಲ್ಲ ಕರ್ಗೋವರೆಗೂ ಈ ಥರ ಕುದಿಯಸ್ಕೋಬೇಕು.
ಹಾಂ, ಕುದಿ ಎತ್ತೈತೆ.
ಹ್ಞೂ ಹ್ಞೂ ಸರಿನಮ್ಮ.
ಹ್ಞೂ, ಈಗ ರುಬ್ಕೊಂತೀನಿ. ಈಗ ರುಬ್ಕೊಂತೀನಮ್ಮ, ಇಳಿಸ್ಕೊಂಡು ರುಬ್ಕೊಂತೀನಮ್ಮ.
ಹ್ಞೂ ರುಬ್ಕೊಂತೀಯಾ?
ಹ್ಞೂ
ಆಯ್ತಮ್ಮ ಎಲ್ಲ ರುಬ್ಕೊಂಡಿದ್ದು
ಹ್ಞೂನಮ್ಮ, ರುಬ್ಕೊಂಡಿದ್ದಾತು
ಹೂರ್ಣ.
ನೋಡಿ. ಈಗ ಹಿಂಗೆ ನೀರಾಗ್ ನೀರಾಗ್ಲಿ ಸಪ್ಪೆಸ್ರಾಗ್ಲಿ ಹಾಕ್ದಂಗೆ ಹಿಂಗೆ ಗಟ್ಟಿಗೆ ರುಬ್ಕೋಬೇಕು, ಚೆನ್ನಾಗಿರ್ತೈತಿ.
ಹ್ಞೂ ರುಬ್ಕೊಂಡ್ರೆ ಚೆನ್ನಾಗಿರುತ್ತೆ.
ನೀನು ಕರ್ಗಡ್ಬನ ಮಾಡು, ಒಬ್ಬಟ್ಟನ ಮಾಡು, ಏನು ಮಾಡಿರೂ ಚೆನ್ನಾಗಿರ್ತೈತಿ.
ಹ್ಞೂ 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 ತಂಪು ದುಂಡೆ ಥರ ಐತೆ.
ಹಾಂ, ತಂಬುಡ್ದುಂಡೆ ಥರ.
ಇಷ್ಟ ಆಯ್ತಾ ಎಲ್ಲ?
ಹ್ಞೂ ಹಾಂ, ನೋಡು, ಗೋಧಿ ಹಿಟ್ಟಿನಾಗೆ ಕಲಸಿ ನೆನೆಕಿಕ್ಕಿದ್ದೆ ನೋಡಿ, ನೆನ್ಕೊಂಡೈತಿ.
ಹ್ಞೂ ಹ್ಞೂ ಆವಾಗಲೇ ನೆನಕಿಕ್ಕಿದ್ದು ಇವಾಗ ನೆನ್ಕೊಂಡೆ ಚೆನ್ನಾಗಿ.
ನೆನ್ಕೊಂಡೈತಿ ಚೆನ್ನಾಗಿ.
ತೋರ್ಸು. ಹ್ಞೂ, ಚೆನ್ನಾಗಿ ನೆನ್ಕೊಂಡೈತಲ್ವಾ?
ಹ್ಞೂ, obbattu ತೊಡ್ತೀನಮ್ಮ.
Obbattu ತೊಡ್ತೀಯಾ?
ಹಾಂ,
ಹಾಂ, ತೊಟ್ಟಮ್ಮ.
Obbattu ತೊಡ್ತೀನಿ. Obbattu ತೊಟ್ಕೊಂತಿದ್ದೀನಮ್ಮ. ಅವಾಗೆಲ್ಲ ಉಗಾದಿ ಹಬ್ಬಕ್ಕೋ ಗೌರಿ ಹಬ್ಬಕ್ಕೋ obbattu ಮಾಡೋರು.
ಹ್ಞೂ ಹ್ಞೂ ಹ್ಞೂ
ಇಲ್ದಂದ್ರೆ ಉಗಾದಿ ಹಬ್ಬದ ದಿನನೂ ಕೆಲವ್ರಿಗೆ obbattu ಮಾಡೋಕ್ಕೂ ಯತ್ನ ಇರ್ತಿರ್ಲಿಲ್ಲ.
ಹ್ಞೂ ಹ್ಞೂ
ಈಗ ನಾವು ಯಾವಾಗ ಬೇಕಂದ್ರೂ ಮಾಡ್ಕೊಂಡು ತಿಂತೀವಮ್ಮ.
ಹ್ಞೂ
ಅವಾಗ್ನಾರು ಉಗಾದಿ ಹಬ್ಬಕ್ಕೂ ಮಾಡೋಕ್ಕೂ ಒಂದೊಂದು ಸರಿ ಯತ್ನ ಇರ್ತಿರ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಹಂಗೆ ಈಗ ನೆನ್ಸ್ಕೊಂಡ್ರೆ ಸಾಕು, ಮಾಡೋಣ ತಗೊಂಡು ಒಂದು ಪಾವು ಬೇಳೆ ಹಾಕಿ ಅಂತ ಮಾಡ್ತಾರೆ.
ಹ್ಞೂ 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 ಪ್ರೀತಿಯಿಂದ ಕಮೆಂಟ್ಸ್ ಮಾಡೋರಿಗೆಲ್ಲ ಏನು ಹೇಳ್ತೀಯಮ್ಮ?
ಅವ್ರಿಗೆಲ್ಲರಿಗೂ ಒಳ್ಳೇದಾಗ್ಲಮ್ಮ, ನನ್ಗೆ ಹೆಲ್ಪ್ ಮಾಡ್ದವ್ರಿಗೆ,
ನಿನಗೆಲ್ಲ ನಿನ್ಗೆ ಸಪೋರ್ಟ್ ಮಾಡ್ದವ್ರಿಗೆ ಎಲ್ಲ
ಸಪೋರ್ಟ್ ಮಾಡ್ದವ್ರಿಗೆ ಎಲ್ಲರಿಗೂ ಒಳ್ಳೇದಾಗಲಿ. ದೇವರು ಆಯುಸ್ಸು, ಆರೋಗ್ಯ, ಸುಖ, ಶಾಂತಿ, ಸಮೃದ್ಧಿ ಪ್ರಾಪ್ತಿ ಆಗಲಿ.
ಆಶೀರ್ವಾದ ಮಾಡ್ಬಿಟ್ಟೆ.
ಹ್ಞೂ.
ಹ್ಞೂ thank you so much. ಅಷ್ಟು ಪ್ರೀತಿಯಿಂದ ಕಮೆಂಟ್ಸ್ ಮಾಡೋರ್ಗೆಲ್ಲರಿಗೂ ಇನ್ನು ಮುಂದಕ್ಕೂ ಕೂಡ ಇದೇ ರೀತಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀವಿ. Thank you.
ಚಿಂತೆಯಾತಕ ಮನುಜ ಭ್ರಾಂತು ಯಾತಕೋ, ಕಂತು ಪಿತನ ದಿವ್ಯ ನಾಮ ಮಂತ್ರವನ್ನು ಜಪಿಸೋ. ಸಡಗರದ ನಾರಿ ಜನರು ಅಡೆಯುವಾಗ ಸೂಲಗಿತ್ತಿ, ಅಡವಿಯೊಳಗೆ ಇರುವರು ಗುಮು ಪಿಡಿದು ರಕ್ಷಿಸುವರು ಯಾರು? ಚಿಂತೆಯಾತಕೋ ಮನುಜ ಭ್ರಾಂತು ಯಾತಕೋ, ಕಂತು ಪಿತನ ದಿವ್ಯನಾಮ ಮಂತ್ರವನ್ನು ಜಪಿಸೋ. ಕಾಲ ಕಾಲದಲ್ಲಿ ವೇಳೆವೆದ್ದು ಮರೆಯದಂತ ತನ್ನ ಕೋಳಿ ಮರಿಗೆ ಹಾಲು ಕೊಟ್ಟು ಸಲಹಿತೆ, ಹೆತ್ತರಿದ್ದು ಸಲಹಿತೆ, ಹತ್ತರಿದ್ದು ಸಲಹಿತೆ, ಚಿಂತೆ ಯಾತಕೋ ಮನುಜ ಭ್ರಾಂತು ಯಾತಕೋ, ಕಂತು ಪಿತನ ದಿವ್ಯನಾಮ ಮಂತ್ರವನ್ನು ಜಪಿಸೋ.
ಯಾತಕೋ ಮನುಜ ಭ್ರಾಂತ ಯಾತಕೋ.
ಮತ್ತೆ ಗುಂಗಾರಿ ಹೂಳ ಎತ್ತರಿದ್ದು ಸಲಹಿತೆ, ಹತ್ತರಿದ್ದು ಸಲಹಿತೆ. ಗಟ್ಟಿ ಮಣ್ಣು ಸಿಸುವು ಮಾಡಿ ಹೊಟ್ಟೆ ಒಳಗೆ ಇರಿಸಲಿಲ್ಲ, ಗಟ್ಟಿ ಮಣ್ಣು ಸಿಸುವು ಮಾಡಿ ಹೊಟ್ಟೆ ಒಳಗೆ ಇರಿಸಲಿಲ್ಲ, ಕೊಟ್ಟ ದೈವು ಕೊಂಡು ಹೋಗಲು ಕುಟ್ಟಿಕೊಂಡು ಅಳುವುದೇಕೆ, ಚಿಂತೆ ಯಾತಕೋ ಮನುಜ ಭ್ರಾಂತು ಯಾತಕೋ, ಕಂತು ಪಿತನ ದಿವ್ಯನಾಮ ಮಂತ್ರವನ್ನು ಜಪಿಸೋ.
ಐದು ಸಾವಿರ ಸಬ್ಸ್ಕ್ರೈಬರ್ ಆಗಿದ್ದಕ್ಕೆ obbattu ಮಾಡಮ್ಮ ಅಂತ ಕೇಳಿದ್ದೆ. ನಮ್ಮಮ್ಮ ಇವತ್ತು obbattu ಮಾಡಿ ತೋರಿಸೋರೆ ನಿಮಗೆ. ಯಾವ ರೀತಿ ಮಾಡಿದ್ರು, ನಿಮಗೂ ಇಷ್ಟ ಆಯಿತಾ obbattu? ಆಮೇಲೆ ನಮ್ಮಮ್ಮ ಆಡಿದ್ದ ಹಾಡು ಇಷ್ಟ ಆಯಿತಾ? ಮಾ ಆಯ್ತಾ obbattu?
ಓ obbattu ಆಯ್ತಮ್ಮ, ಹರ್ಕಿದ್ದೀನಿ ಆರ್ಕಂಬ್ಲಿಂತ
ಒಬ್ಬಟ್ಟೆಲ್ಲ ಆರಿಕ್ಕಿದ್ಯಾ? ಹ್ಞೂ
ನೋಡು. ಗೋಧಿ ಹಿಟ್ಟಿನಾಗೆ ತೊಟ್ಟಿರೋ obbattu
ಹ್ಞೂ ಹ್ಞೂ ಎಲ್ಲ ಚೆನ್ನಾಗಿ ಬಂದವಲ್ಲ?
ಈ ಚೆನ್ನಾಗಿ ಬಂದವೆ ನೋಡು. ಹ್ಞೂ
ಹ್ಞೂ obbattu.
ಹಾಂ,
ಹ್ಞೂ
ಎಲ್ಲ ಚೆನ್ನಾಗಿ ಬಂದವೆ.
ಹ್ಞೂ ನೋಡಿದ್ರಲ್ಲ ಹೇಗೆ ಮಾಡಿದ್ರು ನಮ್ಮಮ್ಮ obbattu? ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ಹಾಗೆ ಇನ್ನೂ ಯಾರು ನಮ್ಮ ಕಡೆ Nota Nam kade uta ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಾವಿನ್ನು ಈ ವಿಡಿಯೋದಿಂದ ಹೋಗಿ ನೆಕ್ಸ್ಟ್ ವಿಡಿಯೋದಲ್ಲಿ ಬರ್ತೀವಿ. ಎಲ್ಲರೂ ವೇಟ್ ಮಾಡ್ತಾಯಿರಿ. obbattu ಆಮೇಲೆ ಇನ್ನೇನು ಮಾಡಿದ್ಯಮ್ಮ?
ಈಗಳಮ್ಮ ಕಾಯಲ್ಲಿ ಮಾಡಿದ್ದೀನಿ ಒಬ್ಬಟ್ಟಿಗೆ ಹಾಕೊಂಡು ತಿನ್ನೋಕ್ಕೆ.
ಕಾಯಲು.
ಹ್ಞೂ, ಕಾಯಲು ಒಬ್ಬಟ್ಟಿಗೆ ಹಾಕೊಂಡು ತಿನ್ನೋಕ್ಕೆ.
ಹ್ಞೂ ಹ್ಞೂ
ಸಾರು, obbattu saru.
obbattu saru. obbattu saru obbattu saru recipe next ವಿಡಿಯೋದಲ್ಲಿ ಬರುತ್ತೆ.
ಹ್ಞೂ.
ಎಲ್ಲರೂ ವೆಯ್ಟ್ ಮಾಡ್ತಾಯಿರಿ ಆ ಸಾರು ಸಾಂಬಾರ್ಗೋಸ್ಕರ. ನೆಕ್ಸ್ಟ್ ವಿಡಿಯೋದಲ್ಲಿ ಬರುತ್ತೆ sambar recipe, next video separate video. ಇದೇ ಲಾಂಗ್ ಆಗಿಬಿಡುತ್ತೆ ವಿಡಿಯೋ ಅಂತ ಸಪ್ರೇಟ್ ವಿಡಿಯೋ ಮಾಡಿದ್ದೀನಿ. ಪ್ಲೀಸ್ ಚೆಕ್ ಮಾಡ್ತಾಯಿರಿ. ಯಾರಾದ್ರು ಸಾಂಬಾರು ವಿಡಿಯೋ ಬೇಕಾದರೆ ಚೆಕ್ ಮಾಡಿ ನೆಕ್ಸ್ಟ್ ವಿಡಿಯೋನ. Thank you.